ಶಕ 1990ರಲ್ಲಿ ಇದರಲ್ಲಿ ಮೊದಲು ಏನಂತಂದ್ರೆ ಹಟಗಾರ್ ತೋಟ ಅನ್ನುವಂಥದ್ದನ್ನು ಇಲ್ಲಿ ರೂಢಿ ಮಾಡಿಕೊಂಡು ಬಂದಿರುವಂಥ ಸರ್. ಇಲ್ಲಿ ಇದು ಶೇರ್ಲಿಂಗ ಬಾವಿಯಲ್ಲಿ ಆ ಒಂದು ಲಿಂಗವನ್ನು ಇತ್ತು. ದಿವಂಗತರಾಗಿರ್ತಕ್ಕಂಥ ಶರಣಪ್ಪಗೌಡ ಕೂಡ್ಲಪ್ಪಗೌಡ ಪಾಟೀಲ್ ಅವರು, ಅವರ ಒಂದು ಅಪೇಕ್ಷೆ ಮತ್ತು ಹಿರಿಯರ ಒಂದು ವಾಣಿಯಂತೆ ಪ್ರೇರಣೆಯಂತೆ ಬರ್ರಿ ಬಂಡಪ್ಪ ಸರ್ ಅವ್ರು ಬರ್ರಿ. ಪ್ರೇರಣೆಯಂತೆ ಇಲ್ಲಿ ಶಿವಲಿಂಗ ಅನ್ನುವಂಥದ್ದನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದಿಲ್ಲಿ. ಕೇಶಿರಾಜನ ಮಗನಾಗಿರ್ತಕ್ಕಂಥ ಶಿವಲಿಂಗ ಅನ್ನುವಂಥ ಒಂದು ಸಮಾಧಿ ಸ್ಥಳವನ್ನು ಇಲ್ಲಿ ಸುಮಾರು ಒಂದು 35-40 ವರ್ಷಗಳ ಪೂರ್ವದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಸರ್. ಇದು
ಶಿವಲಿಂಗನ ಸ್ಥಾಪನೆ ಮಾಡಿ ಮಗನ ಹೆಸರನ್ನ
ಈ ಶಿವಲಿಂಗ ಅನ್ನುವಂಥದ್ದನ್ನು ಈ ಒಂದು ಊರಿನ ಎಲ್ಲರ ಹಿರಿಯರ ಅಪೇಕ್ಷೆ ಹಾಗೂ ದಿವಂಗತ ಶರಣಪ್ಪಗೌಡ ಕೂಡ್ಲಪ್ಪಗೌಡ ಪಾಟೀಲ್ ಅವರ ಒಂದು ಆಶೆಯಂತೆ ನೆರವೇರಿಸಿ ಇವತ್ತು ಪ್ರತಿನಿತ್ಯನೂ ಕೂಡ ಇಲ್ಲಿ ಪೂಜೆ ಕಾರ್ಯಗಳನ್ನು ದಿನನಿತ್ಯ ನೆರವೇರ್ತಾ ಇದೆ ಸರ್. ಇದರ ಪಕ್ಕನೇ ಕೂಡ ಒಂದು ಬಸವೇಶ್ವರದ ಸರ್ಕಲ್ ಅನ್ನುವಂಥದ್ದನ್ನು ಕೂಡ ಅಲ್ಲಿ ಮಾಡಿದ್ದೇವೆ ಸರ್. ಅಲ್ಲಿ
ಈ ಮರ ಎಷ್ಟು ವರ್ಷದ ಹಳೇದಿರ್ಬೋದು ನೋಡ್ರಿ.
ಸುಮಾರು ಇದು ಒಂದು 250-300 ವರ್ಷ ಇರ್ಬೋದು ಸರ್ ಇದಕ್ಕೆ.
ಭಾಳ ಸಾವಿರಾರು ವರ್ಷ
ಅದೇ ಅನ್ಕೋತಿ, ಯಾಕಂದ್ರೆ ನೋಡಿದ್ರೆ ಬಹಳ ಕಾಲ
ಹಾಂ
ಇನ್ನೂ ದೊಡ್ಡದೈತ್ರಿ ಇದು ಭಾಳ.
ಬೆಳೆದಿರ್ತಕ್ಕಂಥ.
ಹಾಂ ಭಾಳ ಅದ್ಭುತವಾದಂಥ ಹಳೆ ಇದು. ಮೊದಲೇ ಊರಲ್ಲಿ ಜನರೇನು ಸತ್ತಿರ್ತಾರ, ಅದಕ್ಕೆ ಈ ಟೊಳ್ಳೆಗಳು ಕಡ್ದು ಹೋಗ್ತಿದ್ರು ಸರ್. ಇದು ಏನು ಲಿಂಗ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಇದು ಕಡಿಯುವಂಥದ್ದು ನಿಲ್ಲಿಸಿದ್ದೀವಿ ಇಲ್ಲಿ.
ಅಲ್ಲ, ಇಲ್ಲಿ ಏನಾದ್ರು ನ್ಯಾಯ ಪಂಚಾಯತ್ ನಡೀತಂತ ಜಾಗ ಇತ್ತಾ ಹೇಗೆ? ಯಾಕಂದ್ರೆ ಅವಾಗಿಂದು
ಮೊದಲು ಇಲ್ಲಿ ಬರೇ ಒಡ್ಡಿನ ಥರನೇ ಇತ್ತು ಸರ್. ಇಲ್ಲಿ ಹಟಗಾರ ತೋಟ ಅನ್ನುವಂಥದ್ದು ಈ ಜಮೀನು ಹಟಗಾರ ಆ ಗುಡಿಗೆ ಸಂಬಂಧಪಟ್ಟಂತೆ ಜಮೀನು ಸರ್ ಇದು. ಇದು ಒಂದು ಹಿರಿಯರ ನಮ್ಮ ಗುರುಗಳ ಅಪ್ಪಣೆ ಮೇರೆಗೆ ಇಲ್ಲಿ ಈ ಒಂದು ನೆರವೇರಿಸ್ಬೇಕಂತೇಳಿ ತಂದೆಯವರಿಗೆ ಅಪ್ಪಣೆ ಆದೇಶ ಮಾಡಿದಂಥ ಸಂದರ್ಭದಲ್ಲಿ ಇದಕ್ಕೆ ಈ ಒಂದು ಲಿಂಗ ಸ್ಥಾಪನೆಯನ್ನು ಶಿವಲಿಂಗ ಅನ್ನುವಂಥದ್ದನ್ನು ಇದು ಬಾವಿಯಲ್ಲಿ ಆ ಶೇರ್ಲಿಂಗ ಬಾವಿಯಲ್ಲಿತ್ತು ಸರ್ ಇದು.
ಅಲ್ಲಿ ಬಾವಿಯಲ್ಲಿ
ಹಾಂ, ಆ ಬಾವಿಯಲ್ಲಿತ್ತು ಶೇರ್ಲಿಂಗ ಅನ್ನೋ.
ಈ ಲಿಂಗ ಹಂಗೆ ಐತ್ರ ಅಲ್ಲಿ?
ಹೌದೌದು ಸರ್. ಇದು ಕಡೆ ಕಡೆಗೆ ಈ ಕಲ್ಲು ಕಡೆಗೆ ಇದು ಕಡೆಗೆ ಸರ್.
ಕೆಳಗಿಂದು ಅಲ್ಲಿಂದ ತಂದಾರ ಸರ್, ಮ್ಯಾಗಿಂದ.
ಇದು ತಳಗೆ.
ತಂದವ್ರು ನಾವೇ ಯಾವ್ದು.
ಹಾಂ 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 ಇದು ಬಾವಿಯಲ್ಲಿ ತೆಲ್ಮ ಬಾವಿ ಆಗಿತ್ತಿಲ್ಲ.
ಅದೇ ಅದೇ ನಾವು ಕಲ್ತು ಹೊತ್ಕೊಂಬಂದೇವ್ರಿ. ಬಾಯಂದ ಅದು ಎಂತದ್ದು ಅವ್ರ ಹೈರಾಣ ಒಳಗೆ ಹಾಡಿ
ಹಾಂ, ಇದು ಬಾವಿಯಲ್ಲಿ ಇತ್ತು ಸರ್ ಇದು.
ಹ್ಮ್ ಹ್ಮ್.
ಹಾಂ, ಆ ಶೇರ್ಲಿಂಗ್ ಬಾವಿ ಮಣ್ಣು ತೆಗಿಬೇಕಾದ್ರೆ ಇದು ಲಿಂಗು ಸಿಕ್ಕತ್ ಸರ್ ಇದು. ಹಾಂ, ಅದಕ್ಕೆ ಒಂದು ಗುರುವೇ ಒಂದು ನಮ್ಮ ಮನೆಯ ಗುರುಗಳು ಕೇಳಿದಾಗ ಇದು ಶಿವಲಿಂಗ ಅನ್ನುವಂಥದ್ದನ್ನು ಕೇಶರಾಜನ ಮಗನ ಒಂದು ಸಮಾಧಿ ಮಾಡ್ರಿ ಅನ್ನುವಂಥದ್ದನ್ನು ಈ
ಒಳಗೆ ಒಳಗೆ ಐತಿ ನೋಡ್ರಿ ಬಾಯಾಗ ಅದು.
ಒಂದು ನಿಮಿಷ, ಎಕ್ಸ್ಕ್ಯೂಸ್ ಮೀ, ಈಗ ಕೇಶಿರಾಜರ ಒಬ್ಬ ಮಗ ಇದ್ದ, ಅವರ ಹೆಸರು ಶಿವಲಿಂಗ ಅಂತ, ಶೈವಲಿಂಗ ಅಂತ.
ಆಸೆ ಮೇರೆಗೆ ಇಲ್ಲಿ ಸರಿ.
ಶೈವಲಿಂಗ ಅಂತ ಅವರ ಸಮಾಧಿ ಇದೆ ಅಂತಕ್ಕಂಥ ಪ್ರತೀತಿ ಅದ, ಶಾಸನಗಳಲ್ಲಿ ಇದೆ. ಆದ್ರೆ ಅದೇ ಪ್ರಕಾರ ರೀತಿ ಮುಂದೆ ಇವರಿಗೆ ಎಲ್ಲೋ ಗುರುಗಳ ಒಂದು ಪ್ರೇರಣೆ ಆಯಿತು ಅನ್ನೋಂಥ ಒಂದು ಇದರಿಂದ ಇದನ್ನು ಹುಡುಕಾಡಿ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಇದು ಆ್ಯಕ್ಚುಲಿ ಶೈವಲಿಂಗ ಅಂತ ಒಂದು ಹೆಸರು ಇದೆ ಇರ್ಬೋದು.
ಅದಕ್ಕೆ ಶಿವಲಿಂಗ ಆಯ್ತು, ಆ ಸೇತುಲಿಂಗ ಅಲ್ಲಿಂದ ಲಿಂಗ ಬಂದಿದೆ.
ಹಾಂ, ಲಿಂಗು ಅದೇ ಬಾವಿಯಿಂದ ಬಂದಿದ್ದು ಸರ್ ಇದು.
ಆದ ಸ್ಥಳ ಎಲ್ಲಿ ಅಂತ ಎಲ್ಲಿ ನಿರ್ದಿಷ್ಟವಾಗಿ ಗೊತ್ತಿರಲಿಲ್ಲ,
ಗೊತ್ತಿಲ್ಲ, ನಿರ್ದಿಷ್ಟ ಗೊತ್ತಿಲ್ಲ.
ಗೊತ್ತಿಲ್ರಿ, ಮೈಸೂರು ವಿಶ್ವವಿದ್ಯಾನಿಲಯದ ವಿಶ್ವಕೋಶದಲ್ಲಿ ಇದೇ ಪ್ರಬುದ್ಧ ಕರ್ನಾಟಕ ಅಂತೇಳಿ ಒಂದು ಸಂಚಿಕೆ ಬರ್ತದೆ.
ಆದಂತ ಗೊತ್ತಿತ್ತು, ಆದಿ ಅಂತ ಇದೆ ಶೈವಲಿಂಗ ಇದ್ರು
ಹೌದು,
ಆ ಸಂಚಿಕೆಯಲ್ಲಿ ಕೇಶಿರಾಜನ ಮಗನ ಸಮಾಧಿ ಕೂಡ ಜಾಡಕೊಂಡಗುಳಿಯಲ್ಲಿ ಇದೆ ಅಂತ ತೋರಿಸ್ತದೆ.
ಅಷ್ಟಕ್ಕೆ.
ಒಟ್ಟಲ್ಲಿ ಉಲ್ಲೇಖ ಅಂತ ಇದೆ.
ಹ್ಞೂ.
ಉಲ್ಲೇಖ ಇದೆ.
ಉಲ್ಲೇಖದ
ಅದಕ್ಕೆ ಇವರಿಗೆಲ್ಲ ಪ್ರೇರಣೆ ಆಯಿತು ಅನ್ನೋಂಥ ಒಂದು ಪ್ರತೀತಿಯಿಂದ ಇಲ್ಲಿ ತಂದು ಸ್ಥಾಪನೆ
ಉಲ್ಲೇಖ ಇದೆ.
ನಮ್ಮ ತಾಳಿಕೋಟೆಯ ಒಂದು ನಮ್ಮ ಮನೆಯ ಗುರುಗಳು ಶರಣರು ಸರ್, ಸಾಂಬ ಪ್ರಭು ಶರಣರು ಅನ್ನುವಂಥವ್ರು ಆ ಲಿಂಗ ಸಿಕ್ಕದೆ ಹಿಂಗ ಅಂತೇಳಿ ಕೇಳ್ಕೊಂಡಾಗ ಇದು ಕೇಶಿರಾಜನ ಮಗನಾದಂಥ ಶಿವಲಿಂಗ ಅನ್ನುವಂಥದ್ದನ್ನು ನೀವು ಸ್ಥಾಪನೆ ಮಾಡಬೇಕು ನಿಮ್ಮ ಊರಿನ ಆಲಗಿಡದ ಮರದ ಕೆಳಗೆ ಅನ್ನುವಂಥದ್ದನ್ನು ನಮ್ಮ ಗುರುವಿನ ಆದೇಶದ ಮೇರೆಗೆ ಇಲ್ಲಿ ನಮ್ಮ ತಂದೆಯವರು ತಂದು ಸ್ಥಾಪನೆ ಮಾಡಿದ್ದು ಸರ್. ಇಲ್ಲಿ ಸುಮಾರು 40-45 ವರ್ಷಗಳಾಗಿರ್ಬೇಕು ಸರ್ ಇದಕ್ಕೆ.
40 ವರ್ಷ,
40 ವರ್ಷ ಮೇಲೆ ಆಯ್ತು ಸರ್ ಇದು ಸ್ಥಾಪನೆ ಮಾಡಿ. ಸತತ ಕಡ್ದಾರ್ರಿ, ಮೊದಲೇ ಹಣಗಳು ಸತ್ತು ಕೂಡಲೇ ಕಡಿ ಅಂತಿದ್ದೆ ರೀ
ನಾವು ಬರೋಕ ದೆವ್ವ ಹೋಮರ ಅಲ್ಲಿ ಯಾಕೆ ಹೋಗ್ಕೊತಿದ್ದೆವು,
ನಮ್ಮ ಮೂರು ಹೆಣನೇ ಇದ್ರಾಗೆ ಹೋಗ್ಯಾವ.
ಯಾರು.
ಸಂಜೆ ಯಾರು ಬರ್ತಿಲ್ಲ.
ಸರ್. ಹೊತ್ತು ಮನೆ ಕಡಿ ನಮ್ಮ ಶಾರಾಮ್ ಏ ಆಳ್ಗಿಡದ್ ಬಿಡು, ಮಕ್ಳಿಗೆ ಒಯ್ದ್ರೆ ನಾವು ಬಡ್ದೆ.